ಜೀವನದಲ್ಲಿ ಇಂಥ ಅನುಭವ ನಿಮ್ಗೂ ಆಗಿರುತ್ತೆ. ಈ ತಕ್ಷಣಕ್ಕೆ ಸಿಗುವಂತಹ ಲಾಭದ ಆಸೆ ದೀರ್ಘಕಾಲದಲ್ಲಿ ಸಿಗುವಂತಹ ಜ್ಞಾನಕ್ಕಿಂತ ಹೆಚ್ಚು ಆಕರ್ಷಣೀಯವಾಗಿ ನಮ್ಮನ್ನ ಸೆಳೀತಾ ಇರುತ್ತೆ. ಆದ್ರೆ ಆ ಆಸೆಗೆ ಬಿದ್ರೆ ಜೀವನ ನಾಶ ಆಗೋದಂತೂ ಖಂಡಿತ. ಬನ್ನಿ, ಇಂಥದೇ ಒಂದು ಕಥೆಯನ್ನ ಹೇಳ್ತೀನಿ. ನಾನು ನಿಮ್ಮ ಪ್ರೀತಿಯ ದಿವ್ಯಾ ಹುಲ್ಗೋಳ್, ಲೈಫ್ ಕೋಚ್. ನನ್ನ ನೂರು ದಿನಗಳ ನೂರು ಕಥೆಯ ಸರಣಿಗೆ ಸ್ವಾಗತ. ಒಬ್ಬ ವ್ಯಕ್ತಿ ತನ್ನ ಜೀವನದ ಪ್ರತಿಯೊಂದು ನೋವು ಕಷ್ಟಗಳಿಂದ ಬೇಸತ್ತು ದಾರಿದ್ರ್ಯಕ್ಕೆ ಸೋತು ಜೀವನವನ್ನೇ ತ್ಯಾಗ ಮಾಡ್ಬೇಕು ಅಂತ ಹೇಳಿ ನದಿ ದಂಡೆಯ ಬಳಿ ಹೋಗ್ತಿರ್ತಾನೆ. ಇದನ್ನು ಅಲ್ಲೇ ಕೂತಿದ್ದಂತ ಒಬ್ಬ ಋಷಿ ಮುನಿ ಗಮನಿಸಿ ಆತನನ್ನ ಕರೆದು ಕೇಳ್ತಾರೆ, ಯಾಕೆ ಈ ನಿರ್ಧಾರ ಮಾಡಿದ್ಯಾ, ಏನಾಯ್ತು ಅಂತ. ಆಗ ಆ ವ್ಯಕ್ತಿ ಕೂಡ ತನಗಾದಂತ ಎಲ್ಲ ನೋವುಗಳನ್ನ ಋಷಿ ಮುನಿ ಮುಂದೆ ಹೇಳ್ಕೊತಾನೆ. ಆ ಮುನಿಗಳು ಒಂದೆರಡು ನಿಮಿಷ ಯೋಚನೆ ಮಾಡಿ ಆ ವ್ಯಕ್ತಿಗೆ ಒಂದು ಸಲಹೆಯನ್ನ ಕೊಡ್ತಾರೆ. ನೀನು ನಮ್ಮ ಜೊತೆಗೆ ಆಶ್ರಮಕ್ಕೆ ಬಂದು ಎರಡೂವರೆ ವರ್ಷಗಳ ಕಾಲ ನಮ್ಮ ಸೇವೆಯನ್ನ ಮಾಡಿದರೆ ನಿನಗೊಂದು ಮಾಯಾ ಪಾತ್ರೆಯನ್ನ ಕೊಡ್ತೀನಿ, ಅದರಿಂದ ನಿನಗೆ ಬೇಕಾದಂತ ಸಕಲ ಐಶ್ವರ್ಯಗಳು ಸಿಗತ್ತೆ. ಆದ್ರೆ ಅಕಸ್ಮಾತ್ ಆ ಮಾಯಾ ಪಾತ್ರೆ ಹೊಡೆದೋದ್ರೆ ನಿನಗ್ ಸಿಕ್ಕಂತ ಅಷ್ಟು ಐಶ್ವರ್ಯಗಳು ಮರಳಿ ಮಾಯವಾಗ್ಬಿಡುತ್ತೆ. ಅದೇ ನೀನು ಐದು ವರ್ಷಗಳ ಕಾಲ ನನ್ನ ಬಳಿ ಇದ್ರೆ ನಾನ್ ನಿನಗೆ ಆ ಮಾಯಾ ಪಾತ್ರೆಯನ್ನ ತಯಾರಿಸೋದು ಹೇಗೆ ಅನ್ನೋದನ್ನೇ ಕಲಿಸ್ಕೊಡ್ತೀನಿ. ಎರಡರಲ್ಲಿ ನಿನಗೆ ಯಾವ್ದು ಒಪ್ಪಿಗೆ ಅಂತ ಕೇಳ್ತಾರೆ. ಇದನ್ನ ಕೇಳಿದಂತ ಆ ವ್ಯಕ್ತಿಯ ಕಣ್ಣು ಆಸೆಯಿಂದ ಅರಳುತ್ತೆ. ಹೇಳ್ತಾನೆ, ನನಗೆ ಐದು ವರ್ಷಗಳ ಕಾಲ ಕಾಯುವಷ್ಟು ತಾಳ್ಮೆ ಇಲ್ಲ, ಎರಡೂವರೆ ವರ್ಷಗಳ ಕಾಲ ನಿಮ್ಮ ಸೇವೆಯನ್ನ ಮಾಡ್ತೀನಿ, ದಯವಿಟ್ಟು ನನ್ಗೆ ಆ ಮಾಯ ಪಾತ್ರೆಯನ್ನ ಕೊಟ್ಬಿಡಿ ಅಂತ ಕೇಳ್ಕೊತಾನೆ. ಆಯ್ತು ಅಂತ ಋಷಿಮುನಿ ಅವನನ್ನ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ. ಹೀಗೆ ಎರಡೂವರೆ ವರ್ಷಗಳ ಕಾಲ ಕಳೆದಿದೆ. ಋಷಿಮುನಿಗಳು ಅವನಿಗೆ ಮಾಯಾ ಪಾತ್ರೆಯನ್ನು ಕೂಡ ಕೊಡ್ತಾರೆ. ಈಗ ಆ ವ್ಯಕ್ತಿ ಮಾಯಾ ಪಾತ್ರೆಯನ್ನ ತಗೊಂಡು ತನ್ನ ಊರಿಗೆ ಹಿಂತಿರುಗ್ತಾನೆ. ರಾತ್ರೋ ರಾತ್ರಿ ಅವನ ಜೀವನವೇ ಬದಲಾಗ್ಬಿಡುತ್ತೆ. ಮಾಯಾ ಪಾತ್ರೆಯಿಂದ ತನಗೆ ಬೇಕಾದಂತ ಅಷ್ಟು ಐಶ್ವರ್ಯಗಳನ್ನ ಪಡ್ಕೋತಾನೆ. ಅವನ ಆಸೆಗೆ ಮಿತಿನೇ ಇರೋದಿಲ್ಲ. ಇದೇ ದುರಾಸೆನಲ್ಲಿ, ಅಹಮ್ಮಿನಲ್ಲಿ ಒಂದು ದಿನ ಮಾಯಾ ಪಾತ್ರೆಯನ್ನ ತನ್ನ ತಲೆಯ ಮೇಲೆ ಇಟ್ಕೊಂಡು ನೃತ್ಯ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಹೀಗೆ ಮಾಡೋ ಕ್ಷಣದಲ್ಲಿ ಆ ಮಾಯಾ ಪಾತ್ರೆ ಕೆಳಗ್ ಬಿದ್ದು ಒಡೆದೋಗುತ್ತೆ. ಋಷಿ ಮುನಿ ಹೇಳಿದಂತೆ ಮಾಯಾ ಪಾತ್ರೆ ಒಡೆದ ತಕ್ಷಣವೇ ಅವನಿಗೆ ಸಿಕ್ಕಂತ ಅಷ್ಟು ಐಶ್ವರ್ಯಗಳು ಮಾಯ ಆಗ್ಬಿಡುತ್ತೆ. ಅವನು ಕಣ್ಣೀರಿಂದ ಪಶ್ಚಾತ್ತಾಪ ಪಡಕ್ಕೆ ಶುರು ಮಾಡ್ತಾನೆ. ಅಕಸ್ಮಾತ್ ನಾನು ಐದು ವರ್ಷಗಳ ಕಾಲ ಋಷಿಮುನಿಗಳ ಜೊತೆಗಿದ್ದಿದ್ರೆ ಈ ಮಾಯಾ ಪಾತ್ರೆ ಹೇಗೆ ತಯಾರು ಮಾಡೋದು ಅನ್ನೋದನ್ನೇ ಕಲಿಬೋದಿತ್ತು. ಹಾಗಾಗಿದ್ರೆ ಇವತ್ತು ಈ ಮಾಯಾ ಪಾತ್ರೆ ಒಡೆದಾಗ ನಾನು ಮತ್ತೊಂದು ಮಾಯಾ ಪಾತ್ರೆಯನ್ನ ತಯಾರಿಸ್ಬೋದಿತ್ತು ಅಂತ ಪಶ್ಚಾತ್ತಾಪ ಪಡ್ತಾನೆ. ನಿಜವಾದ ಯಶಸ್ಸು ಅಂದ್ರೆ ಆ ತಕ್ಷಣಕ್ಕೆ ಸಿಗೋ ಫಲದಲ್ಲಿಲ್ಲ, ಅದು ದೀರ್ಘಕಾಲದ ಜ್ಞಾನದಲ್ಲಿದೆ. ನಾವು ಎಷ್ಟೋ ಸರಿ ಒಂದು ಶಾರ್ಟ್ ಕಟ್ನೇ ಹುಡುಕ್ತಿರ್ತೀವಿ. ಒಂದ್ ಸಕ್ಸಸ್ ಆಗ್ಬೇಕಂದ್ರೆ ಅದಕ್ಕೊಂದು ಶಾರ್ಟ್ ಕಟ್ ಹುಡುಕ್ತೀವಿ. ಕಷ್ಟಕರ ದಾರಿ ಯಾರಿಗೂ ಬೇಡ.
ಆದ್ರೆ ಆ ಕ್ಷಣದ ಲಾಭ ಬೇಕಂದ್ರೆ ಹೀಗೆ ಪಾತ್ರೆ ಸಿಗುತ್ತಷ್ಟೇ. ಅದೇ ದೀರ್ಘಕಾಲದ ಸಂತೋಷ, ಆನಂದ ಬೇಕಂದ್ರೆ ನಾವು ಆ ಪಾತ್ರೆಯನ್ನ ತಯಾರಿಸುವ ದಾರಿಯಲ್ಲಿರ್ಬೇಕು. ಅಂದ್ರೆ ಆ ಕಷ್ಟದ ಹಾದಿಯನ್ನ ಕೂಡ ನಾವು ಮೆಟ್ಟಿ ನಿಂತ್ರೆ ಮಾತ್ರ ನಮ್ಗೆ ದೀರ್ಘಕಾಲದ ಒಂದು ಸಂತೋಷ ಆಗ್ಲಿ, ಯಶಸ್ಸಾಗ್ಲಿ ಸಿಗೋದು. ಹಾಗಾಗಿ ಜೀವನದ ಆಯ್ಕೆ ನಿಮ್ಮ ಕೈಯಲ್ಲಿದೆ. ಆ ಕ್ಷಣದ ಆಸೆನ ಅಥವಾ ದೀರ್ಘಕಾಲದ ಯಶಸ್ಸ ನೀವೇ ನಿರ್ಧರಿಸಿ. ಕತೆ ನಿಮ್ಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಂತಿ ನಿಮ್ಮ ಪ್ರೀತಿಯ ದಿವ್ಯಾ ಹುಯಿಲ್ಗೋಳ್, ಲೈಫ್ ಕೋಚ್.